ಶುಭೋದಯ ಫ್ರೆಂಡ್ಸ್. ಇವತ್ತು ನಾವು ಒಂದು ಮನೆಯದು ಗೃಹ ಪ್ರವೇಶ ಇದೆ. ಸೊ ಅದಕ್ಕೆ ಬೆಳಗ್ಗೆ ಬೆಳಗ್ಗೆನೇ ಹೋಗ್ತಾ ಇದ್ವಿ. ಹುಣ್ಣಿಮೆ ಇತ್ತು ಇವತ್ತು, varamahalakshmi ಮಾರನೇ ದಿನ ಹುಣ್ಣಿಮೆ ಇತ್ತಲ್ವ, ಸೊ ಅದನ್ನ ಹುಣ್ಣಿಮೆ ಪೂಜೆ ಎಲ್ಲ ಮುಗಿಸ್ಕೊಂಡು ಹೋಗ್ತಾ ಇದ್ವಿ. ನೋಡಿ, ನನ್ನ ಮಗನ ಔಟ್ಫಿಟ್ ಈ ಥರ ಇದೆ. ಗೃಹ ಪ್ರವೇಶಕ್ಕೆ ಹೋಗ್ಬೇಕಾದ್ರೆ ಈ ರೀತಿ ರೆಡಿಯಾಗಿದ್ದ ಮತ್ತು ಫುಲ್ ಕಾಟ್ಲೆ, ಎಲ್ಲಿ ಬೇಕಾದಲ್ಲಿ ಕಾರಲ್ಲಿ ಕೂತ್ಕೊಳ್ಳೋದು, ನಿಂತ್ಕೊಳ್ಳೋದು, ಓಡಾಡೋದು ಮಾಡ್ತಾ ಇದ್ದ. ನೋಡಿ ಇಲ್ಲಿ ಯಾವ ರೀತಿ ಎಲ್ಲ ಪೋಸ್ ಕೊಡ್ತಾ ಇದ್ದಾನೆ. ಮತ್ತು ಅಲ್ಲಿ ನಾವು ಹೊಳೆ ಇತ್ತು, ಕೃಷ್ಣಾ ನದಿ ಫುಲ್ ತುಂಬಿತ್ತು. ಅದನ್ನು ನೋಡೋಣ ಬಾ ಮಮ್ಮಿ ಅಂತ ಅಂತ ಇದ್ದ ಅವನು. ಸೊ ರೋಡಿಗೇನೆ ಇತ್ತಲ್ವ, ನಾವು ಒಂದು ಸ್ವಲ್ಪ ಇಳಿದ್ಬಿಟ್ಟು ಅಲ್ಲಿ ಮನೆ ಇತ್ತು ಜೈನಾಪುರದಾಗ. ಸೊ ಅಲ್ಲಿಂದ ಅಲ್ಲಿ ಕೆಳಗಡೆ ಹೋಗಿ ಹೊಳೆ ಎಲ್ಲ ನೋಡ್ತಾ ಇದ್ವಿ. ಅವನು ಮಮ್ಮಿ ಹೋಗೋಣ ಬಾ, ನೀರಲ್ಲಿ ಹೋಗೋಣ ಬಾ ಅಂತ ಇದ್ದ. ನಿನ್ನೆ ತಾನೇ ಕೃಷ್ಣಾ ನದಿಯಲ್ಲಿ ಮೊಸಳೆ ಒಬ್ಬನ ಒಬ್ಬ ರೈತನ ಎತ್ತ ಎತ್ತ ತೊಳಿತಿರ್ಬೇಕಾದ್ರೆ ಕರ್ಕೊಂಡು ಹೋಗಿದೆ ಅಂತೆ. ಸೊ ಆ ಭಯ ಇತ್ತು ನಮಗೆ, ಅದಕ್ಕಾಗಿ ನಾವು ಹೋಗಲೇ ಇಲ್ಲ. ಕೆಳಗಡೆ ಅಷ್ಟೇ ದೂರಿಂದ ನೋಡಿಕೊಂಡು ವಾಪಸ್ ಬಂದ್ವಿ. ಆಮೇಲೆ ಪೂಜೆನ ಕಳಸ ವಿಸರ್ಜನೆ ಮಾಡೋದಿತ್ತಲ್ವ, ಸೊ ಅದನ್ನು ಮಾರನೇ ದಿನ ಸಂಡೇ ಮಾಡೋದಿತ್ತು. ಹಂಗಾಗಿ ಅದಕ್ಕೆ ಯಥಾ ಪ್ರಕಾರವಾಗಿ ರೊಟ್ಟಿ ಮತ್ತು ಸಬ್ಬಸ್ಗೆ ಪಲ್ಯ, ಮೊಸರನ್ನ ನೈವೇದ್ಯ ಮಾಡಿ ಹಿಡಿದ್ವಿ. ಅದನ್ನೆಲ್ಲ ಮುಗಿಯೋ ಕಳಸನ ವಿಸರ್ಜನೆ ಮಾಡೋ ಹೊತ್ತಿಗೆ ಅವ್ರ ಅತ್ತೆ ಬಂದರು. ಅವ್ರ ಅತ್ತೆ ಬಂದು ನಮ್ಮ ಹಸ್ಬೆಂಡ್ಗೆ ರಾಖಿ ಕಟ್ಟೋಕ್ಕೆ ಅಂತ ಬಂದರು. ಆ ನಂತರ ನಮ್ಮ ಅಮ್ಮಗೂ ಕಟ್ಟಿದರು. ಇನ್ನೂ ಯಾರೂ ಇಲ್ಲಲ್ಲ ಅಮ್ಮಗೂ ರಾಖಿ ಕಟ್ಟೋದು ಅಂತ. ಅವನಿಗೆ ಯಾರೂ ಇಲ್ಲ ಇಲ್ಲಿ, ಅಲ್ಲಿ ಊರಲ್ಲಿದ್ದಾಳೆ ಅವ್ರ ಅಕ್ಕ, ಬಟ್ ದೂರ ಆಗುತ್ತೆ ಅಂತ ಹೋಗಿರಲಿಲ್ಲ. ಸೊ ಹಾಗಾಗಿ ಅವ್ರ ಅತ್ತೆನೇ ರಾಖಿ ಕಟ್ಟಿದರು. ಆನಂತರ ಜವಾದು ಪೌಡ್ರು ಅದರದ್ದು ಯೂಸಸ್ ಏನಂತ ಹೇಳ್ತಿದ್ನಿ. ಜವಾದು ಪೌಡ್ರ್ ಯೂಸ್ ಮಾಡೋದ್ರಿಂದ ಒಂಥರ ಪಾಸಿಟಿವ್ ಎನರ್ಜಿ ಬರ್ತದೆ ಮನೆಯಲ್ಲಿ, ಒಂಥರ ಏನೋ ದೇವಸ್ಥಾನದ ಫೀಲ್ ಆಗುತ್ತೆ. ಪೂಜಾ ರೂಮೆಲ್ಲ ಪರಿಮಳವಾದಂಥ ಪುಷ್ಪ ಮತ್ತು ಸುಗಂಧಿತ ಧೂಪ ಇಂಥವೆಲ್ಲ ದೇವಿಗೆ ಇಷ್ಟ. ಲಕ್ಷ್ಮೀ ದೇವಿಗೆ ಲಕ್ಷ್ಮೀ ವಾಸ ಆಗಬೇಕು ಅಂದರೆ ಈ ಥರ ಲ ಜಾವದು ಪೌಡ್ರನ್ನ ತೊಗೊಂಡು ದೀಪದಲ್ಲಿ ದೀಪ ಇಟ್ಟಿರ್ತೀಯಲ್ವ, ಅದಕ್ಕೆ ಒಂದು ಚಿಟಿಕೆಯಷ್ಟು ಎರಡು ದೀಪಕ್ಕೆ ಹಾಕಬೇಕು. ಈ ಥರ ಹಾಕೋದ್ರಿಂದ ದೇವಿಯ ವಾಸ ಇರುತ್ತೆ ಮನೆಯಲ್ಲಿ. ಹೆಚ್ಚು ಒಂಥರ ಪೂಜೆ ಏನು ದೇವಸ್ಥಾನದ ಫೀಲ್ ಬರುತ್ತೆ, ಮನಃಶಾಂತಿ ಇರುತ್ತೆ, ನೆಗೆಟಿವ್ ಎನರ್ಜಿ ಎಲ್ಲ ಹೋಗುತ್ತೆ. ಮತ್ತು ಮನೆಯಲ್ಲಿ ಏನಾದರೂ ತೊಂದರೆ ಆಗ್ತಾಯಿದ್ರೆ, ಮನೆಯಲ್ಲಿ ಯಾವುದೇ ಒಂದು ಕೆಲಸ ಆಗಬೇಕು ಅಂದರೆ ಈ ಥರ ಇದನ್ನು ಜವಾದು ಪೌಡ್ರ್ ಯೂಸ್ ಮಾಡಿ ನೋಡಿ, ನಿಮಗೂ ಅದು ಫೀಲ್ ಆಗುತ್ತೆ ಒಂದಿಷ್ಟು ದಿನ ಯೂಸ್ ಮಾಡಿದ ಮೇಲೆ. ಮಂಗಳವಾರ, ಶುಕ್ರವಾರ ಈ ಥರ ಪ್ರತಿ ವಾರನೂ ದೀಪಕ್ಕೆ ಹಿಂಗೆ ಹಾಕ್ತಾ ಬನ್ನಿ, ಒಂದೇನೋ ಅನಿಸುತ್ತೆ ನಿಮಗೂ. ಮತ್ತು ಜವಾದು ಪೌಡರು ಆನ್ಲೈನಲ್ಲೂ ಸಿಗುತ್ತೆ ಮತ್ತು ಗ್ರಂಥಿಕೆ ಅಂಗಡಿಯಲ್ಲೂ ಸಿಗುತ್ತೆ. ಆನ್ಲೈನಲ್ಲಿ ಆದರೆ ಇದು ಒನ್ ತರ್ಟಿಗೆ ಮೂರು ಬರ್ತದೆ ಬಾಕ್ಸು. ಅದೇ ಗ್ರಂಥಿಕೆ ಅಂಗಡಿಯಲ್ಲಿ ಆದರೆ ಬರೀ ತರ್ಟಿ ರುಪೀಸ್ಗೆ ಒಂದು ಬರ್ತದೆ, ಮೂವತ್ತು ರೂಪಾಯಿ ಇದಕ್ಕೆ ಬರೀ. ಸೊ ಬೆಟರು ಗ್ರಂಥಿಕೆ ಅಂಗಡಿಯಲ್ಲೇ ತೊಗೋದು. ತೊಗೊಂಡ್ಬಿಟ್ಟು ಇದನ್ನ ಯೂಸ್ ಮಾಡ್ತಾ ಬನ್ನಿ. ಕೃಷ್ಣ ಜನ್ಮಾಷ್ಟಮಿ ಹದಿನಾರನೇ ತಾರೀಕು ಮುನ್ ನಾಲ್ಕನೇ ಶುಕ್ರವಾರ ಆದಮೇಲೆ ಬಂತು. ಅಷ್ಟೊತ್ತಿಗೆ ನಮ್ಮ ಮುದ್ದು ಸೊಸೆ ಕೃಷ್ಣ ಆಗಿ ಫುಲ್ ರೆಡಿಯಾಗಿದ್ದರು. ನಮ್ಮ ತವ್ರ ಮನೆಯಲ್ಲಿ ಆಚರಿಸ್ತೀವಿ ನಾವು ಕೃಷ್ಣ ಜನ್ಮಾಷ್ಟಮಿನ. ಸೊ ಕರೆದಿದ್ರು ನಮ್ಮನ್ನು, ನಾವು ಹೋಗಿದ್ವಿ. ಅಷ್ಟೊತ್ತಿಗೆ ನಮ್ಮ ಸೊಸೆ ಫುಲ್ ಕೃಷ್ಣ ಆಗಿ ರೆಡಿಯಾಗಿ ಫುಲ್ ಓಡಾಡ್ತಾ ಇದ್ದರು. ನೋಡಿ ಇಲ್ಲಿ ಔಟ್ಫಿಟ್ ಯಾವ ಥರ ಇದೆ ನಮ್ಮ ಕೃಷ್ಣಂದು. ಇವಳು ಆದಮೇಲೆ ನನ್ನ ಮಗಂದು ಮತ್ತು ನಮ್ಮ ಅಕ್ಕನ ಮಗಳದು ಕೃಷ್ಣ ಮತ್ತು ರಾಧೆ ರುಕ್ಮಿಣಿನ ಮಾಡಿದ್ವಿ. ನೋಡಿ ಇವ ನಮ್ಮ ತುಂಟು ಕೃಷ್ಣ ಅಮ್ಮು ಫುಲ್ ರೆಡಿ ಮಾಡೋದು ಒಂದಾದರೆ ಆಮೇಲೆ ಡ್ರೆಸ್ ಮೇಂಟೈನ್ ಮಾಡೋದೇ ಒಂದು ದೊಡ್ಡ ಕಷ್ಟ ಇವರಿಗೆ. ಒಂದು ಕರೆಕ್ಟಾಗಿ ಪೋಸ್ ಕೊಡು ಅಂದರೆ ಸರಿಯಾಗಿ ನಿಲ್ತಾ ಇಲ್ಲ, ಓಡೋಡೋದೇ ಓಡ್ ಓಡಾಡ್ತಾ ಇದ್ದಾನೆ ಹಂಗೆ. ನಾ ಹಿಂದಿಂದ ಓಡಬೇಕು ಹಂಗೆ ಅವನಿಗೆ, ಆ ರೀತಿ ಮಾಡ್ತಾಯಿದ್ದ. ನೋಡಿ ಫೈನಲಾಗಿ ಈ ಥರ ಫೋಟೋಸ್ ಬಂದವು ಅವನು. ನಂತರ ಆಮೇಲೆ ಕೃಷ್ಣ ಜನ್ಮಾಷ್ಟಮಿನ ಆಚರಿಸೋಣ.
ಅಲಾರೆ ಅಲಾರೆ ಮುಕುಂದ ಮುರಾರೆ ಗೋಪಾಲ ಬಾರಯ್ಯ ಬಾರೋ, ಶ್ರೀಕೃಷ್ಣನೇ ಬೇಗ ಬಾರೋ. ಅಲಾರೆ ಅಲಾರೆ ಮುಕುಂದ ಮುರಾರೆ ಗೋಪಾಲ ಬಾರಯ್ಯ ಬಾರೋ, ಶ್ರೀಕೃಷ್ಣನೇ ಬೇಗ ಬಾರೋ, ಶ್ರೀಕೃಷ್ಣ ನೀ ಬೇಗ ಬಾರೋ.
ನನ್ನ ಕಣ್ಣಲ್ಲಿ ನೋಡು ನಿನ್ನ ಬಿಂಬವೇ, ನನ್ನ ಮನದಲ್ಲಿ ಎಂದು ನಿನ್ನ ರೂಪವೇ, ಬಲ್ಲೆಯ ಕೃಷ್ಣನೇ. ನನ್ನ ಕಣ್ಣಲ್ಲಿ ನೋಡು ನಿನ್ನ ಬಿಂಬವೇ, ನನ್ನ ಮನದಲ್ಲಿ ಎಂದು ನಿನ್ನ ರೂಪವೇ, ಬಲ್ಲೆಯ ಕೃಷ್ಣನೇ. ನಿನ್ನೆ ಕನಸಲ್ಲೂ ನಾನು ನಿನ್ನೆ ಕಂಡೆನೆ, ನಿನ್ನ ನೋಡೋ ಆಸೆ ನಾ ತಾಳಲಾರೆನೆ. ಕೇಶವ ಮಾಧವ ರಾಧಾ ಲೋಲ, ಅಲಾರೆ ಅಲಾರೆ ಮುಕುಂದ ಮುರಾರೆ, ಗೋಪಾಲ ಬಾರಯ್ಯ ಬಾರೋ, ಶ್ರೀಕೃಷ್ಣ ನೀ ಬೇಗ ಬಾರೋ, ಶ್ರೀಕೃಷ್ಣ ನೀ ಬೇಗ ಬಾರೋ.
ನೋಡಿ, ನಮ್ಮ ತಾಯಿ ಮನೆಯಲ್ಲಿ ಕೃಷ್ಣ ಜನ್ಮಾಷ್ಟಮಿನ ಯಾವ ರೀತಿ ಆಚರಿಸಿದ್ವಿ ಅಂದ್ರೆ ಇಲ್ಲಿ ತೋರಿಸ್ತೀನಿ ನೋಡಿ. ನೋಡಿ, ನಮ್ಮ ತಾಯಿ ಮನೆಯಲ್ಲಿ ನಾಲ್ಕನೇ ಶುಕ್ರವಾರ ಪೂಜೆ ಮಾಡಿದ್ರು ಅವರು. ಸೀರೆ ಎಲ್ಲ ಉಡಿಸಿ ಈ ಥರ ಮಾಡಿದ್ದಾರೆ ನೋಡಿ. ಇದಾದ ಮಾರನೇ ದಿನವೇ ಕೃಷ್ಣ ಜನ್ಮಾಷ್ಟಮಿ ಇತ್ತು. ಸೊ ನಾವು ಕೃಷ್ಣನ ಮಣ್ಣಿಂದನೇ ತಯಾರು ಮಾಡ್ಕೊತೀವಿ. ಮೊದಲಿಂದನೂ ಆ ಥರನೇ ಆಚರಿಸ್ಕೊಂತ ಬಂದಿದ್ದೀವಿ. ಬಾಲಕೃಷ್ಣನ ಮಾಡ್ತೀವಿ ಮತ್ತು ತಿಂಡಿ ತಿನಿಸುಗಳನ್ನು ಮಾಡಿರ್ತೀವಿ. ಮೊಸರು ಅವಲಕ್ಕಿ ಕೃಷ್ಣನಿಗೆ ಪ್ರಿಯವಾಗಿದ್ದು. ಆಮೇಲೆ ಇವು ಕುರ್ಕಲ್ ತಿಂಡಿ ಅಂತಾರಲ್ಲ, ಬೆಣ್ಣೆ ಮತ್ತು ಕರ್ಜಿಕಾಯಿ, ಚಕ್ಲಿ, ವಡೆ, ಅಳ್ಳಿಟ್ಟು, ಉಸುಳಿ, ಗುಗ್ಗರಿ ಈ ಥರ ನೋಡಿ ಕೃಷ್ಣ ಈ ಥರ ಮಾಡಿದ್ದಾರೆ. ಬಾಲಕೃಷ್ಣನ ಅಂಬೆಗಾಲ ಕೃಷ್ಣ ಅಂತಂದು ಕಾಲು ಮಡ್ಚ್ಕೊಂಡಿರ್ತದೆ. ಈ ಥರ ಪ್ರತಿ ವರ್ಷವೂ ಇದೇ ರೀತಿ ಮಣ್ಣಿಂದನೇ ಮಾಡ್ಕೊತ ಬಂದಿದ್ದೀವಿ. ನೋಡಿ ಯಾವ ರೀತಿ ಇದೆ ಅಂತಂದು. ಮತ್ತು ಮನೆಯಲ್ಲಿ ಯಾರ್ಯಾರೆಲ್ಲ ಬಂದಿದ್ರು ಅಂತ ಮುಂದೆ ವಿಡಿಯೋದಲ್ಲಿ ತೋರಿಸಿದ್ದೀನಿ.
ಜಯ ಜನಾರ್ದನ ಕೃಷ್ಣ ರಾಧಿಕಾಪತೆ, ನಂದನಂದನ ಕೃಷ್ಣ ರುಕ್ಮಿಣೀಪತೆ. ಜಯ ಜನಾರ್ದನ ಕೃಷ್ಣ ರಾಧಿಕಾಪತೆ, ನಂದನಂದನ ಕೃಷ್ಣ ರುಕ್ಮಿಣೀಪತೆ, ಗರುಡವಾಹನ ಕೃಷ್ಣ ಗೋಪಿಕಾಪತೆ, ಶರಣು ಮೋಹನ ಕೃಷ್ಣ ಪ್ರಭೋ ಸದ್ಗತೆ. ಜಯ ಜನಾರ್ದನ ಕೃಷ್ಣ ರಾಧಿಕಾಪತೆ, ನಂದನಂದನ ಕೃಷ್ಣ ರುಕ್ಮಿಣೀಪತೆ.
ನೀಲಮೋಹನ ಕೃಷ್ಣ ಸುಂದರಾಕೃತೆ ತನುಜನಾಶನ ಕೃಷ್ಣ ಹರೇ ಮುರಾರೇ ದ್ವಾರಕಾಪತೆ ಕೃಷ್ಣ ಯಾದವೋನ್ನತ ವೈಷ್ಣವಾಕೃತೆ.
ಈ ಥರ ಇವನ್ನ ತಟ್ಟೆ ಎಲ್ಲ ಹಾಕಿದ್ದೀವಿ ಎಲ್ಲ ತಿಂಡಿನ. ಇವನ್ನ ಒಂದು ಹತ್ತು ಮನೆಗೆ ಎಲ್ಲ ಮನೆಗೂ ಹಂಚ್ಕೊಂಡು ಬರ್ತೀವಿ. ಅಂದರೆ ಯಾರ್ಯಾರೆಲ್ಲ ಕೃಷ್ಣ ಜನ್ಮಾಷ್ಟಮಿ ಮಾಡಿರೋದಿಲ್ಲ, ಪದ್ಧತಿ ಇರಲ್ಲ, ಅಂಥ ಮನೆಯವ್ರಿಗೆ ಇವನ್ನೆಲ್ಲ ಹೋಗಿ ಹಂಚ್ಕೊಂಡು ಬರಬೇಕು. ಪ್ರತಿ ವರ್ಷವೂ ಇದೇ ರೀತಿ ಆಚರಿಸ್ಕೊಂಡು ಬಂದಿದ್ದೀವಿ. ಪ್ರತಿಯೊಂದನ್ನು ಇಟ್ಬಿಟ್ಟು ಈ ಥರ ಕೊಟ್ಟು ಬರ್ತೀವಿ.